Hi friends, welcome to my channel Gowtami's world. ನಿನ್ನೆ ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೆ, ಪಾರ್ಟ್ 1 ಹಾಕಿದ್ದೆ, ಮೀನು ಸಿಕ್ಕಿದೆ ದೊಡ್ಡದು ಅಂತ ಹೇಳಿಬಿಟ್ಟು. ಇದು ಪಾರ್ಟ್ 2 ಫ್ರೆಂಡ್ಸ್. ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿರುವಂಥ ಮೀನು ಸಿಕ್ಕಿದೆ, ಆಲ್ರೆಡಿ ನೋಡಿರ್ತೀರ ಅದರಲ್ಲಿ. ಇವತ್ತು ಇದನ್ನು ಹೇಗೆ ನಾವು ಮನೆಗೆ ತಗೊಬಂದು ಹೇಗೆ ಕ್ಲೀನ್ ಮಾಡಿ ಅದನ್ನು ಸಾಂಬಾರು ಮಾಡ್ತೀನಿ, ಸಾಂಬಾರು ಹೇಗೆ ಮಾಡಿದ್ದೀನಿ ಅಂದರೆ ಸಾಂಬಾರು ಅದು ಫುಲ್ ಡೀಟೇಲ್ಸ್ ನಾನೇನು ಹಾಕಿಲ್ಲ, ರೆಸಿಪಿ ಬಗ್ಗೆ ಮಾಡಿರೋದು ಮಾತ್ರ ತೋರಿಸ್ತೀನಿ. ನೋಡ್ಬೋದು ಎಷ್ಟು ದೊಡ್ಡ ಫಿಶ್ ಅಲ್ವಾ, ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ನಾನು ನನ್ನ ಲೈಫಲ್ಲಿ ನೋಡಿರುವಂತಹ ದೊಡ್ಡ ಫಿಶ್ ಅಂದರೆ ಲೈವಲ್ಲಿ ನಾನು ನೋಡಿರೋದು ಇದೇ ಫಸ್ಟ್. ನಮ್ಮೂರಲ್ಲಿ ಕೆರೆಯಲ್ಲಿ ಸಿಕ್ಕಿರೋದು ಇದು. ಅದು ಹೆಂಗೆ ಸಿಕ್ತೋ ನನಗೆ ಗೊತ್ತಿಲ್ಲ, ಸಡನ್ನಾಗಿ ಸಿಕ್ಬಿಡ್ತು ಇದು. ನೋಡಿ ಎಷ್ಟು ದೊಡ್ಡದಾಗಿದೆ. ಕ್ಲೀನ್ ಮಾಡೋಕ್ಕೂ ತುಂಬಾ ಟೈಮ್ ಹಿಡೀತು. ನಮ್ಮ ಹಸ್ಬೆಂಡ್ ಕ್ಲೀನ್ ಮಾಡಿದ್ದು. ಹಿಡ್ಕೊಂಬಂದು ಮನೆ ಹತ್ರ ಹಾಕಿದ್ರೆ ಎಲ್ಲರೂ ಬಂದು ಬಂದು ನೋಡ್ತಾಯಿದ್ರು, ಎಷ್ಟು ದೊಡ್ಡ ಸಿಕ್ಕಿದೆ ಇದು, ಎಷ್ಟು ದೊಡ್ಡ ಸಿಕ್ಕಿದೆ ಅಂತ ಹೇಳಿ. ನಮ್ಮೂರಲ್ಲಿರೋರೆಲ್ಲರೂ ಕೂಡ. ಒಂದು ಮಿನಿಮಮ್ 8 ಕೆಜಿ ಇರುತ್ತೆ ಇದು. ನೋಡಿ ಅದು ಹೆಂಗೆ ಇಡೋದು ಅಂತ ಗೊತ್ತಾಗಿಲ್ಲ. ನೀರಲ್ಲಿ ಹಾಕೋದು ಪಾತ್ರೆನೇ ಹಿಡಿಸ್ಲಿಲ್ಲ, ಅಷ್ಟು ದೊಡ್ಡದಾಗಿತ್ತು. ಮತ್ತು ಹತ್ರ ತೆಗೆದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಟಿದ್ವಿ. ಮತ್ತು ಅದನ್ನು ಕ್ಲೀನಾಗಿ ಮಾಡಿದ್ವಿ. ಅದು ಕ್ಲೀನ್ ಮಾಡಿ ಸ್ವಲ್ಪ ಜನಕ್ಕೆಲ್ಲ ಕೂಡ ಕೊಟ್ವಿ. ನಮ್ಮ ಊರಲ್ಲಿ ನಮ್ಮ ರಿಲೇಷನ್ಸ್ಗೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲ ಮತ್ತು ಸ್ವಲ್ಪ ಜನಕ್ಕೆ ನಾವು ಮನೆಯಲ್ಲೇ ನಾನೇ ಮಾಡಿ ಸಾರು ಸ್ವಲ್ಪ ಜನಕ್ಕೆಲ್ಲ ಸಾರನ್ನ ನಾನು ಕೊಟ್ಟೆ. ನೋಡಿ ಇವಾಗ ಇದನ್ನು ಕ್ಲೀನ್ ಮಾಡೋದು ಕೂಡ ತೋರಿಸ್ತೀವಿ ಹೇಗೆ ಅಂತ ಹೇಳಿ. ಅದರ ಬಾಯೊಳಕ್ಕೆ ನೀರು ಹಾಕ್ತಾಯಿದ್ದೀವಿ, ಮತ್ತು ಬೇಗ ಸತ್ತೋಗುತ್ತೆ ಅದು. ನೀರಲ್ಲಿ ಇದ್ದು ಇದ್ದು ನಾವು ಆಚೆ ತಗೊಂಬಂದರೆ ಮೀನುಗಳು ಯಾವತ್ತೂ ಅಷ್ಟೇ ನೀರಲ್ಲಿದ್ರೇ ಚೆನ್ನಾಗಿರೋದು, ಆಚೆ ಬಂದರೆ ಸತ್ತೋಗುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ ಅಲ್ವಾ. ನೋಡಿ ಅದು ನೀರು ಹಾಕ್ತಾ ಬಾಯಿ ತೆಗೀತಾ ಇತ್ತು, ಅದು ನೀರು ಹಾಕ್ತಾಯಿದ್ವಿ ಅದಕ್ಕೆ. ಮಕ್ಕಳೆಲ್ಲ ಕೂಡ ಬಂದು ನೋಡ್ತಾಯಿದ್ರು. ನೋಡಿ ಒಂಥರ ವಿಚಿತ್ರ ಅನಿಸುತ್ತೆ ನನಗೆ, ದೊಡ್ಡ ಮೀನು ಸಿಕ್ಕಿದೆ ಅಲ್ಲ, ಎಲ್ಲರಿಗೂ ಕೂಡ ಒಂಥರ ವಿಚಿತ್ರ ಅಂತ ಅನಿಸುತ್ತೆ. ತಿನ್ನಬೇಕು ಅಂತ ಆಸೆ ಅಂತ ಅಲ್ಲ, ಬಟ್ ದೊಡ್ಡ ಮೀನು ಸಿಕ್ತಲ್ಲ ಅಂತ ಒಂದು ಖುಷಿ ಆಯಿತು ನನಗೆ. ನೋಡಿ ಈ ಥರ ಕ್ಲೀನ್ ಮಾಡ್ತಾಯಿದ್ರಿ, ತುಂಬ ಹೊತ್ತು ಹಿಡೀತು. ನೋಡಿದ್ರೆ ಎಲ್ಲ ಅದೇನಂತಾರೆ ಮೇಲೆ ಎಲ್ಲ ಅದೆಲ್ಲ ಕ್ಲೀನ್ ಮಾಡಬೇಕಲ್ವ, ದೊಡ್ಡ ದೊಡ್ಡದಾಗಿರುತ್ತೆ, ತುಂಬ ಟೈಮ್ ತಗೋತು. ಮಿನಿಮಮ್ 1 ಅವರ್ ಮೇಲೇ ಆಯಿತು ಕ್ಲೀನ್ ಮಾಡೋದಕ್ಕೆ. ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ನಮ್ಮ ಹಸ್ಬೆಂಡೇ ಕ್ಲೀನ್ ಮಾಡಿದ್ದು. ನಮಗೆ ಮೀನಂದರೆ ಇಷ್ಟ, ತುಂಬ ಒಳ್ಳೆಯದು ಕೂಡ ಹೆಲ್ತ್ಗೆ. ಚಿಕ್ಕ ಮಕ್ಕಳಿಗೆ ಇಡಬೇಕು, ತುಂಬ ಒಳ್ಳೆಯದು ಮೀನು ತಿಂದರೆ, ದೊಡ್ಡವರು ಅಷ್ಟೇ ಚಿಕ್ಕವರು ಅಷ್ಟೇ. ಮತ್ತು ಇದು ದೊಡ್ಡದು ಸಿಕ್ಕಿದ್ದು, ಇದೇ ಫಸ್ಟ್ ಟೈಮು. ಇದನ್ನು ಕ್ಲೀನ್ ಮಾಡಿ ಹೇಗಿರುತ್ತೆ ಅಂತ ನಾವು ಒಂದು ಆಸೆ ಇರುತ್ತಲ್ವ, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಅದೆಲ್ಲ ಸ್ವಲ್ಪ ಜನಕ್ಕೆ ಕೊಟ್ಬಿಟ್ಟು ಮತ್ತು ಸಾರು ಮಾಡಿ ಸಾರು ಕೂಡ ತುಂಬ ಜನಕ್ಕೆ ನಾನು ಹಾಕ್ಕೊಟ್ಟಿದ್ದೆ ನಮ್ಮೂರಲ್ಲಿ. ನಮ್ಮೂರಲ್ಲಿ ಎಲ್ಲ ಕೂಡ ನಮ್ಮ ರಿಲೇಷನ್ಸೇ ಇರೋದು, ನಮ್ಮ ಮನೆಗಳೇ, ನಮ್ಮ ರೆಡ್ಡೀಸ್ ಮನೆಗಳೇ ಇರೋದು, ಎಲ್ಲ ರಿಲೇಷನ್ಸೇ ಇರೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಹಾಕ್ಕೊಟ್ಟೆ ಸಾರೆಲ್ಲ ನಾನು ಮಾಡಿಬಿಟ್ಟು. ನೋಡಿ ರೆಡಿ ಮಾಡ್ತಾನೆ ಇದ್ದಾರೆ ನಮ್ಮ ಹಸ್ಬೆಂಡ್. ಆಲ್ಮೋಸ್ಟ್ ರೆಡಿ ಆಯಿತು, ಇವಾಗ ಪೀಸ್ ಮಾಡ್ತಾಯಿದ್ದಾರೆ. ಏನು ಈ ಥರ ಗಲೀಜಾಗಿದೆ ಅಂತ ಅಂದ್ಕೋಬೇಡಿ ನೋಡಿಬಿಟ್ಟು. ಈಗ ಕ್ಲೀನ್ ಮಾಡೋವಾಗ ಹಾಗೇ ಇರುತ್ತೆ ಅಲ್ವಾ, ಅದೆಲ್ಲ ಹಾಕಿ ಕ್ಲೀನ್ ಮಾಡಿದ ಮೇಲೆ ಮತ್ತೆ ತೊಳಿಬೇಕು ನೀಟಾಗಿ. ಮತ್ತು ಲಾಸ್ಟಲ್ಲಿ ರಾಗಿ ಹಿಟ್ಟು ಹಾಕಿ ಕೂಡ ತೊಳಿತೀವಿ ನಾವು.
ಇದೆಲ್ಲ ಈ ಥರ ತೊಳಿ ನೋಡಿ, ಆಲ್ಮೋಸ್ಟು ರೆಡಿ ಆಯಿತು. ಒಂದು ನಾವು ಇವಾಗ ಆಲ್ರೆಡಿ ಇದು ಒಂದು 3-4 ಕೆಜಿ ಇರ್ಬೋದು ಇದು. ಆಲ್ರೆಡಿ ಒಂದು 2 ಕೆಜಿ 3 ಕೆಜಿ ಅಷ್ಟು ಬೇರೆಯವ್ರಿಗೆ ಕೊಟ್ಬಿಟ್ವಿ ನಾವು ಪೀಸೆಲ್ಲ. ಇವಾಗ ಸಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೆ, ಅದೆಲ್ಲ ನಾನು ಒಗ್ಗರಣೆಗೆ ಹಾಕಿದ್ದೀನಿ ಇವಾಗ. ಮತ್ತು ಹುಣಸೆ ಹುಳಿ ಎಲ್ಲ ಹಾಕಬೇಕಲ್ಲ, ಇವಾಗ ಅದಕ್ಕೆ ದೊಡ್ಡ ಪಾತ್ರೆ ಇಟ್ಟು ನಾನು ಇವಾಗ ಸಾರನ್ನ ಮಾಡ್ತಾಯಿದ್ದೀನಿ. ರೆಸಿಪಿಗೆ ಏನು ಮಾಡಬೇಕು ಆ ಥರ ಬೇಕು ಅಂತ ಹೇಳಿದರೆ, ಯಾವಾಗಾದರೂ ನೀವು ಕೇಳಿದ್ರೆ ಕಮೆಂಟ್ ಮಾಡಿದ್ರೆ ನಾನು ರೆಸಿಪಿ ಕೂಡ ತೋರಿಸ್ತೀನಿ ಯಾವಾಗಾದರೂ ಮೀನು ಸಾರು ಮಾಡೋವಾಗ. ಇವಾಗ ಅಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ಮಾಡಿಲ್ಲ. ಪೀಸ್ ನೋಡಿ ದೊಡ್ಡ ದೊಡ್ಡದಾಗಿ ಈ ಥರ ಕಟ್ ಮಾಡಿದರು ನಮ್ಮ ಹಸ್ಬೆಂಡು. ಇದನ್ನು ಇವಾಗ ನಾವು ಸಾರು ಚೆನ್ನಾಗಿ ಏನು ಮಸಾಲೆ ಇರುತ್ತಲ್ಲ ಆವಾಗ ಚೆನ್ನಾಗಿ ಕುದಿ ಬಂದಮೇಲೆ ಆವಾಗ ನಾವು ಮೀನುಗಳನ್ನ ಹಾಕಬೇಕು. ಮೀನನ್ನು ಹಾಕಿ ಮೀನು ಪೀಸ್ ಏನಿರುತ್ತೆ ಅದನ್ನು ಹಾಕಿದ ಮೇಲೆ ನಾವು ಅದನ್ನು ಕಲಸೋದಕ್ಕೆ ಕದಲ್ಸೋದಕ್ಕೆ ಹೋಗಬಾರ್ದು. ಪುಡಿ ಅದು ಒಂಥರ ತುಂಬ ಮೆತ್ತಗಾಗೋಗುತ್ತೆ ಪೀಸ್ ಪೀಸು ಆದದ್ರಿಂದ ಆ ಥರ ಮಾಡೋಕ್ಕೆ ಹೋಗೋದಿಲ್ಲ. ಈಗ ನಾನು ಆಲ್ಮೋಸ್ಟ್ ಕುದಿ ಬರ್ತಾ ಇದೆ. ಈಗ ಪೀಸ್ಗಳೇನಿರುತ್ತಲ್ಲ ಅದನ್ನು ಒಂದೊಂದೇ ನಾನು ಎತ್ತಿ ಹಾಕಬೇಕು. ಒಂದೊಂದೇ ಪೀಸ್ನ ಎತ್ತಿ ಹಾಕ್ತೀನಿ. ಆ ಮಸಾಲೆಗೆ ಚೆನ್ನಾಗಿ ಕುದಿ ಬರಬೇಕು ಮಸಾಲೆ ಅನ್ನೋದು. ಎಷ್ಟು ನಾವು ಸಾರು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀರು ಹಾಕ್ಕೊಳ್ಳೋದು. ಸ್ವಲ್ಪ ನೀರು ನೀರಿದ್ರೇ ಸಾರು ಚೆನ್ನಾಗಿರೋದು. ನಾನು ಇದೇ ಫಸ್ಟು ಇಷ್ಟು ಜಾಸ್ತಿ ಮಾಡ್ತಾಯಿರೋದು ಸಾರು. ಇವಾಗ 3-4 ಕೆಜಿ ಸಾರನ್ನ ಇದೇ ಫಸ್ಟ್ ಮಾಡ್ತಾಯಿರೋದು, ಯಾವತ್ತೂ ಮಾಡಿಲ್ಲ. ಯಾವಾಗೂ 1 ಕೆಜಿ 2 ಕೆಜಿ ಆ ಥರ ಮಾಡ್ತಾಯಿದ್ದೆ. ಇವಾಗ ಆಲ್ಮೋಸ್ಟ್ ಕುದಿ ಬಂದಿದೆ. ಇವಾಗ ಒಂದೊಂದೇ ಪೀಸ್ನ ಎತ್ತಿ ನಾನು ಹಾಕ್ತಾಯಿದ್ದೀನಿ, ನಿಧಾನಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಹಾಗಾಗಿ ನಿಮಗೆ ಆ ಥರ ಅನ್ನಿಸ್ತಾ ಇದೆ. ಇವಾಗೆಲ್ಲ ಹಾಕ್ಬಿಟ್ಟೆ. ಇವಾಗ ಫಸ್ಟಲ್ಲಿ ಒಂದು ಸರಿ ನಾವು ತಿರ್ಸ್ಕೊಂಡ್ಬಿಡಬೇಕು, ಮತ್ತೆ ಮತ್ತೆ ತಿರ್ಗ್ಸೋಕ್ಕೆ ಹೋಗಬಾರ್ದು. ಅದು ಚೆನ್ನಾಗಿ ಬೆಂದಿದ ಮೇಲೆ ಪುಡಿ ಪುಡಿ ಆಗೋಗುತ್ತೆ. ಹಾಗಾಗಿ ನೋಡಿ ಆಲ್ಮೋಸ್ಟ್ ಆಯಿತು. ಇವಾಗ 90% ಆಗಿಬಿಟ್ಟಿದೆ ಆ ಸಾರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ನನಗಂತೂ. ನಾನು ಸಾರಲ್ಲಿ ತಿನ್ನೋದಿಲ್ಲ, ಅಡುಗೆ ಎಲ್ಲ ಏನು ರೈಸೆಲ್ಲ ತಿನ್ನಲ್ಲ, ಬರೀ ಪೀಸ್ ಮಾತ್ರ ತಿನ್ನೋದು, ಸಾರು ತಿನ್ನೋದಿಲ್ಲ ನಾನು. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಎಲ್ಲ ಕೂಡ, ನಮ್ಮಮ್ಮ ಅವ್ರು ತಿಂತಾರೆ, ನಮ್ಮಪ್ಪ ತಿನ್ನಲ್ಲ. ಮತ್ತು ಊರಲ್ಲೆಲ್ಲ ತಿಂತಾರೆ, ತುಂಬ ಜನ ಇಷ್ಟಪಟ್ಟು ತಿಂತಾರೆ ಮೀನು ಸಾರನ್ನ. ನೋಡ್ಬೋದು ಪೀಸು ನಮ್ಮ ಮಕ್ಕಳಿಗೆ ಹಾಕಿಡೋಣ ಅಂತೇಳಿ ಸೈಡ್ಗೆ ಎತ್ತಿ ನೋಡ್ತಾ ಇದ್ದೆ ನಾನು. ನಮ್ಮ ಮಕ್ಕಳಿಗೆ ತುಂಬ ಇಷ್ಟ, ಇಬ್ಬರು ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನೇ ಅವ್ರಿಗೆ ತಿನ್ನಿಸ್ತೀನಿ. ಮೀನು ತಿಂದರೆ ಮಕ್ಕಳು ತುಂಬಾ ಒಳ್ಳೆಯದು, ಎಲ್ಲರಿಗೂ ಗೊತ್ತಿರುತ್ತೆ ಈ ವಿಷಯ. ನೋಡ್ಬೋದು ಸಾರು ಆಲ್ಮೋಸ್ಟ್ ರೆಡಿ ಆಯಿತು. ತುಂಬ ಚೆನ್ನಾಗೇ ಬಂದಿತ್ತು ಸಾರು, ತುಂಬ ಜಾಸ್ತಿ ಆಗಿತ್ತು. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟೆ, ನಾವು ಕೂಡ ತಿಂದ್ರಿ ಲಾಸ್ಟಲ್ಲಿ. ನೋಡಿ ನಿಮಗೆ ಯಾರಿಗೆಲ್ಲ ಮೀನು ಸಾಂಬಾರು ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಮಾಡಿದ್ದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಜಾಸ್ತಿ ನಾನು ಕಲಸೋಕ್ಕೆ ಹೋಗಿಲ್ಲ ಸಾರನ್ನ, ಏಕೆ ಅಂದರೆ ಅದು ಪುಡಿ ಪುಡಿ ಆಗೋಗುತ್ತೆ ಬೆಂದಿದ ಮೇಲೆ ಸಾರು ಕಲಸಿದ್ರೆ. ಹಾಗಾಗಿ ನೋಡ್ಕೋಬೋದು ಒಂದು ಸರಿ ಎಷ್ಟು ನೀಟಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ಬೋದು. ಇನ್ನು ತಿನ್ನಬೇಕು ಅನ್ನಿಸ್ತಾ ಇತ್ತು ನೋಡ್ತಾ ಇದ್ದರೆ ಅದು. ನಾನು ಈ ಸಾರನ್ನ ಮುದ್ದೆ ಅನ್ನಕ್ಕೆ ನಾನು ಸಾರು ಹಾಕಿ ಕಲಿಸ್ಕೊಂಡು ತಿನ್ನೋದಿಲ್ಲ, ನನಗಿಷ್ಟ ಇಲ್ಲ. ನಾನು ಬರೀ ಪೀಸ್ಗಳು ಮಾತ್ರ ತಿನ್ನೋದಷ್ಟೇ. ಈ ಥರ ನಮ್ಮ ಮಕ್ಕಳಿಗೆ ಇಡೋಣ ಅಂತ ಹೇಳಿಬಿಟ್ಟು ಹಾಕ್ಕೊಂಡಿದ್ದೆ. ನೋಡ್ಬೋದು ಆಲ್ಮೋಸ್ಟ್ ಮುಗೀತು, ಇನ್ನು ತಿನ್ನೋದಷ್ಟೇ ಬಾಕಿ ಇದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಬೇಕು. Thank you, take care, bye.